ವಾಲ್ಮೀಕಿಯಲಿ ಕವಿಯು ಅವಿತು ಅಡಗಿರುವಂತೆ ಚಿನ್ಮಯನೇ ನಿನ್ನೊಳಹುದುಗಿಹುದು ಸತ್ಯಜ್ಯೋತಿ. ಹೊಮ್ಮಿಸಲು ಅನುವಾಗು ಪರಮಗುರುವನು ಹುಡುಕು, ಆತ್ಮದರ್ಶನ ಸುಲಭ ಮುದ್ದುರಾಜ. ಪ್ರಾಚೇತಸ ಅನ್ನುವಂಥ ಒಬ್ಬ ಕಠೋರ ವ್ಯಾಧನಲ್ಲಿ ಒಬ್ಬ ಮಹಾಯೋಗಿ, ಒಬ್ಬ ಮಹಾಜ್ಞಾನಿ, ಒಬ್ಬ ಮಹಾಕವಿ ಅವಿತು ಅಡಗಿ ಕುಳಿತಿರುವಂತೆ ಚಿನ್ಮಯನೇ ನಿನ್ನೊಳಗೆ, ನಿನ್ನ ಅಂತರಂಗದೊಳಗೆ ಪರಮಶಾಂತಿ, ಪರಮಾನಂದ, ಪರಮ ಸುಖ ಅನ್ನುವುದು ಅಡಗಿಕೊಂಡು ಕುಳಿತಿದೆ. ಅದನ್ನು ಹೊಮ್ಮಿಸಲು ಅನುವಾಗು. ಅದು ನಿನ್ನ ಅನುಭವಕ್ಕೆ ಬರ್ತಾ ಇಲ್ಲಲ್ಲ, ಯಾಕಂದರೆ ನೀನು ಸಾಧನೆಯಿಂದ ಅದನ್ನು ಅನುಭವಿಸಬೇಕಾಗ್ತದ. ಸಾಧನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡು. ಸಾಧನೆ ಮಾಡಲಿಕ್ಕೆ ನಿನಗೆ ಮಾರ್ಗದರ್ಶನ ಬೇಕಲ್ಲ. ಒಬ್ಬ ಶ್ರೇಷ್ಠ ಸದ್ಗುರುನಾಥನನ್ನು ಹುಡುಕು, ಆತನ ಮಾರ್ಗದರ್ಶನದಲ್ಲಿ ನಿನ್ನ ಬದುಕನ್ನು ಅರಳಿಸಿಕೋ. ಆಗ ಆತ್ಮದರ್ಶನ ಸುಲಭ ಮುದ್ದುರಾಜ.